ವಿಜಯನಗರ ಸಾಮ್ರಾಜ್ಯ ಪ್ರತಿಶತ ಸುಮಾರು 1336 ರಿಂದ 1646. ಈ ಸಾಮ್ರಾಜ್ಯದ ಒಂದು ಕಥೆಯನ್ನ ಹೇಳಬೇಕಾದರೆ, ಒಂದು ದಿನ ಒಂದು ನಿರ್ದಿಷ್ಟವಾದ ಸ್ಥಳದಲ್ಲಿ ಹಕ್ಕ ಬುಕ್ಕರು ವಿದ್ಯಾರಣ್ಯರನ್ನ ಭೇಟಿಯಾಗುತ್ತಾರೆ. ಆ ಸಮಯದಲ್ಲಿ ಒಂದು ಮೊಲವು ಒಂದು ನಾಯಿಯನ್ನು ಬೆನ್ನಟ್ಟಿಕೊಂಡು ಹೋದ ಸ್ಥಳದಲ್ಲಿ ಸ್ಥಾಪನೆಯಾದ ಸಾಮ್ರಾಜ್ಯವೇ ವಿಜಯನಗರ ಸಾಮ್ರಾಜ್ಯ. ಈ ಸಾಮ್ರಾಜ್ಯವು ಸ್ಥಾಪನೆಯಾದ ಸಂದರ್ಭದಲ್ಲಿ ದೆಹಲಿಯಲ್ಲಿ ಮೊಹಮ್ಮದ್ ಬಿನ್ ತುಗಲಕ್ಕನು ಆಳ್ವಿಕೆಯನ್ನು ಮಾಡುತ್ತಿದ್ದನು. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯದು 1336 ಏಪ್ರಿಲ್ 18 ರಲ್ಲಿ ವಿದ್ಯಾರಣ್ಯರ ಮಾರ್ಗದರ್ಶನದಲ್ಲಿ ಹಕ್ಕ ಬುಕ್ಕರು ಈ ಸಾಮ್ರಾಜ್ಯವನ್ನು ಸ್ಥಾಪನೆಯನ್ನು ಮಾಡಿದರು. ಈ ಸಾಮ್ರಾಜ್ಯದ ಪ್ರಮುಖ ರಾಜಧಾನಿಗಳೆಂದರೆ ಮೊದಲನೆಯದಾಗಿ ಆನೆಗುಂದಿ, ಇದು ಈಗಿನ ಕೊಪ್ಪಳ ಜಿಲ್ಲೆಯಲ್ಲಿ ಕಂಡು ಬರುತ್ತದೆ. ಎರಡನೇದಾಗಿ ಹಂಪಿ, ಮೂರನೇದಾಗಿ ಪೇನುಗೊಂಡ, ನಾಲ್ಕನೇದಾಗಿ ಚಂದ್ರಗಿರಿ, ಕೊನೆಯದಾಗಿ ಬೇಲೂರು. ಇವರ ಲಾಂಛನ ಎಡಮುಖ ವರಹ. ಇವರ ಆಡಳಿತ ಭಾಷೆ ತೆಲುಗು ಮತ್ತು ಕನ್ನಡ. ಈ ವಿಜಯನಗರ ಸಾಮ್ರಾಜ್ಯದ ಪ್ರಮುಖ ನಾಲ್ಕು ಸಂತತಿಗಳೆಂದರೆ ಸಂಗಮ ಸಂತತಿ, ಸಾಳುವ ಸಂತತಿ, ತುಳುವ ಸಂತತಿ, ಅರವೀಡು ಸಂತತಿ. ವಿಜಯನಗರವನ್ನು ಆಳಿದ ಸಂತತಿಗಳು ಇವಾಗಿವೆ. ಇವುಗಳಲ್ಲಿ ಅತಿ ಹೆಚ್ಚು.